ಬೇಜಾರು ಆಗೋ ಹಂಗೆ ಕಮೆಂಟ್ ಹಾಕಾಕತ್ತಾರ ಹೇಳ್ತಾರೆ ರೀ. ಸೊ ನಾವು ಕಷ್ಟ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದೆ ಅಂತ ನಾ ಹೇಳಿದ್ರೆ ನಿಮ್ಗೆ ತಪ್ಪು ಅನ್ಸ್ಬೋದು ರೀ. ಇಲ್ರಿ ಮನ್ಯಾಗ ಇರಾಕ, ಯಾಕಂದ್ರೆ ನಾನು ಯಾವಾಗಲೂ ಮನೆ ಕೆಲ್ಸಕ್ಕನ ಹೋಗ್ತಿದ್ದೆ ರೀ. ಅವ್ರು ಅಂತಂದು ಬಿಡಿಸಿದ್ರಿ. ಆವಾಗಿನ ಕೆಲ್ಸಕ್ಕೆ ಹೊಂಟೇನಿ, ಕೆಲ್ಸಕ್ಕೆ ಇದ್ರಾಗ ನನಗೆ ಈ ಆ ಕುಡ್ದು ಹೋಗ್ಬಿಟ್ಟೈತೆ. ನಾ ಅಲ್ಲಿಂದ ಬಂದು ಮತ್ತೆ ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ಜಾಸ್ತಿ ಏನು ಬ್ಲಾಗ್ ಮಾಡ್ತಿಲ್ಲ ರೀ ನಾನು, ಯಾಕಂದ್ರೆ ಒಂಚೂರು ನಿಮ್ಮ ಹತ್ರ ಸ್ವಲ್ಪ ಅನಿಸಿಕೆ ಎಲ್ಲ ಹಂಚ್ಕೋಬೇಕಿತ್ತು ರೀ. ಅದ್ರ ಸಂಬಂಧ ಬ್ಲಾಗ್ ಎಲ್ಲ ಏನು ತೋರಿಸಿಲ್ಲ ರೀ. ಅದ್ರಾಗ ನನ್ನ ಕೆಲಸದ ಟೈಮ್ನಾಗ ನನಗೇನು ಮಾಡೋಕ್ಕನ ಆಗಲಿಲ್ಲ ರೀ ವೀಡಿಯೋಸ್. ಅದ್ರ ಸಂಬಂಧ ಸ್ವಲ್ಪ ಅನಿಸಿಕೆ ಎಲ್ಲ ಇತ್ತು ರೀ. ಅದಕ್ಕೆ ನಿಮ್ಮ ಹತ್ರ ಏನಾದರೂ ಹಂಚ್ಕೊಂಡ್ರೆ ನನ್ನ ಮನಸ್ಸು ಕೂಡ ಹಗುರ ಆಗುತ್ತಾ ಅಂತ ಅಂದ್ಕೊಂಡು ಇವತ್ತು ಈ ಬ್ಲಾಗನ್ನು ಮಾಡ್ತಾ ಇದ್ದೀನಿ ರೀ. ಸೊ ನಾ ಎಲ್ಲರೂ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದು. ಹಾಗೆ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಕೂಡ ಹಾಕೋಕೆ ನಾನು ಟ್ರೈ ಮಾಡೋಕ್ಕೆ ನೋಡ್ತೀನಿ ರೀ. ಬಟ್ ನೋಡ್ತಾ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನಂಗೆ ಟೈಮ್ ಸಿಗಾಕತ್ತಿಲ್ಲ ರೀ. ಟೈಮ್ ಸಿಕ್ಕರೆ ನಂಗೆ ಏನು ಇದಿಲ್ಲ ರೀ. ಅದ್ರಾಗ ಒಬ್ಬಳ ಆಗ್ತೀನಿ ರೀ ಮನ್ಯಾಗ. ಆ ಒಬ್ಬಳದ್ದು ಇದ್ರಾಗ ಏನು ತೋರಿಸ್ಬೇಕು ಏನಿಲ್ಲ. ರೆಸಿಪಿ ಮಾಡಿದ್ರೆ ರೆಸಿಪಿ ನಾವು ಒಬ್ಬಳ ತಿನ್ನೋದ್ರೆ, ಮನ್ಯಾಗೆ ಇವರು ತಿನ್ನಂಗಿಲ್ಲ ಏನಿಲ್ಲ. ಸೊ ಅದ್ರ ಬಗ್ಗೆ ಮತ್ತು ಒಬ್ಬಳ ಸಲುವಾಗಿ ಏನು ರೆಸಿಪಿ ಮಾಡಲಿ ಅಂತಂದು ಅದಕ್ಕೂ ಕೂಡ ಬೇಸ ಬೇಸರ ಮಾಡ್ಕೊಂಡು ಬಿಟ್ಬಿಡ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು ರೀ. ಸೊ ಕಮೆಂಟ್ ಅಂದ್ರೂ ಬ್ಯಾಡ್ ಕಮೆಂಟ್ಸ್ ರೀ. ಬ್ಯಾಡ್ ಕಮೆಂಟ್ಸ್ ಬಗ್ಗೆ ನನಗಂತೂ ಬೇಸರ ಆಗಿಬಿಟ್ಟೈತೆ ರೀ. ಗಂಡ್ಮಕ್ಳು ಮಾಡಿದಾರೆ ರೀ, ಅವ್ರದ್ದು ಹೆಣ್ಮಕ್ಳಿಲ್ಲ ಮಾಡಿಲ್ಲ. ಸೊ ಹೆಣ್ಮಕ್ಳಂತೂ ಏನೋ ಕಮೆಂಟ್ ಹಾಕಿದ್ರು ಚಲೋ ಚಲೋ ಕಮೆಂಟ್ಸ್ ಎಲ್ಲ ಹಾಕ್ತಾರೆ ರೀ. ಇವ್ರಿಗೆ ಗೊತ್ತಿಲ್ಲ, ಬಟ್ ಅವ್ರು ಯಾರೋ ಗೊತ್ತಿಲ್ಲ, ನಮ್ಮ ಪರಿಚಯ ಇಲ್ಲ ಏನಿಲ್ಲ. ಸೊ ಬಂದು ಹಾಗೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ ರೀ. ಅವ್ರಿಗೇನು ರೈಟ್ಸ್ ಇದೆ ಗೊತ್ತಿಲ್ಲ ರೀ. ಬೇರೆ ಬೇರೆಯವ್ರ ಹೆಣ್ಮಕ್ಳ ಬಗ್ಗೆ ಅವ್ರು ಮಾತಾಡೋಕೆ ಅವ್ರಿಗೆ ಯಾವ ರೈಟ್ಸೂ ಇಲ್ಲ. ಬಟ್ ಅವ್ರಿಗೆ ಹೆಂಗೆ ಮಾತಾಡ್ತಾರೋ ಏನೋ ಗೊತ್ತಿಲ್ಲ ರೀ. ಯಾಕಂದ್ರೆ ಅವ್ರ ಮನ್ಯಾಗ ಹೆಣ್ಮಕ್ಳು ಅದಾರೋ ಇಲ್ಲೋ ಗೊತ್ತಿಲ್ಲ. ಹ್ಞೂ ಎದಕ್ಕೆ ಮಾತಾಡ್ತಾರೋ ಏನು ರೀ, ಅದು ಇನ್ನೊಬ್ರ ಮೇಲೆ ಪರಿಣಾಮ ಬೀಡ ಬೀಳುತ್ತಾ ಅನ್ನೋದು ಅವ್ರಿಗೆ ಖಬರು ಇರಂಗಿಲ್ಲ ರೀ. ಆ ಥರ ಅವರು ಕಮೆಂಟ್ ಹಾಕ್ತಾರೆ. ಸೊ ಕಮೆಂಟ್ ಮಾಡೋಕೆ ಮುಂಚೆನೂ ನಮ್ಮ ಮನ್ಯಾಗೂ ಹೆಣ್ಮಕ್ಳು ಅದಾರ, ನಮ್ಮ ತಂದೆ ಸಾರಿ ತಾಯಿ ತಂಗಿ ಎಲ್ಲರೂ ಇದಾರ. ನಾವು ಮನ್ಯಾಗ ಮನ್ಯಾನವ್ರನ್ನ ಯೋಚನೆ ಮಾಡಿ ಇನ್ನೊಬ್ಬರು ನಾವು ಮಾತಾಡ್ಬೇಕು ಅನ್ನೋದು ಕಾಮನ್ ಸೆನ್ಸ್ ಇರ್ಬೇಕು ರೀ. ಸೊ ಕಾಮನ್ ಸೆನ್ಸ್ ಇಲ್ದವರೇ ಈ ಥರ ಮಾಡೋಕೆ ಕಮೆಂಟ್ಸ್ ಹಾಕ್ತಾರೆ ರೀ. ಎಲ್ಲರೂ ಅಂತಾರೆ ಕಮೆಂಟ್ ಬಗ್ಗೆ ಯಾರೂ ಏನೂ ಇದು ಮಾಡ್ಕೋಬ್ಯಾಡ್ರಿ, ಸೋಷಿಯಲ್ ಮೀಡ್ಯಾದ ಸೋಷಿಯಲ್ ಮೀಡ್ಯಾನೇ. ಬಟ್ ಅವ್ರಿಗೆ ಎಷ್ಟಂತಂದು ನಾವು ಕಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಕ್ರಿ. ದಿನಾ ಒಂದಕ್ಕೂ ಯಾರಾದರೂ ಒಂದು ಕಮೆಂಟ್ಸ್ ಹಾಕ್ತಾನೇ ಇರ್ತಾರೆ. ಅವ್ರು ಹೆಂಗೆ ಹಾಕ್ತಾರೋ ಏನೋ, ನಾನು ನಮ್ಮ ನೋಡಿದ್ರೆ ಆಗಿ ಬರಂಗಿಲ್ಲವೋ ಅವ್ರಿಗೆ. ನಮಗಂತೂ ನಿಜವಾಗ್ಲೂ ತಲೆ ಕೆಟ್ಟು ಹೋಗಿದೆ ರೀ ಅದ್ರ ಬಗ್ಗೆ ಅಂತೂ. ನಂಗೆ ನಿಜವಾಗ್ಲೂ ಬೇಸ್ರನ ಆಗಾಕತ್ತೈತೆ ರೀ. ಇದ್ರಾಗ ಏನೋ ನಿರ್ವಾಹ ಇಲ್ಲದ ಮಾಡ್ತೀವಲ್ರಿ, ಅದ್ರ ಸಮ್ ಸುಮ್ಮನೆ ಮಾಡೋದಾಗೈತ್ರಿ ನಂಗೆ. ಇದು ನಂಗೆ ಆಲ್ರೆಡಿ ನಂಗೆ ಇದು ಕ ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಅಂತೂ ಭಾಳ ದಿನ ಆತ್ರಿ ಬರಾಕುಂತು. ಸೊ ನಂಗೆ ಅದು ನೆನೆಸ್ಕೊಂಡ್ರೆ ಒಂಥರ ಮನ್ಸಿಗೆ ಬೇಜಾರು ಅನಿಸ್ಬಿಡ್ತೈತೆ ರೀ. ಏನಪ್ಪ ಇದು, ನಾವು ನಮ್ಮ ಮನ್ಯಾಗಿನ ಕೆಲ್ಸದ ಇದ್ರಾಗ ಬ್ಯುಸಿ ಇದ್ಕೊಂಡೇ ನಾನು ಇಷ್ಟು ವೀಡಿಯೋ ಮಾಡೋದೇ ನಂಗೆ ಕಷ್ಟ ಆಗ್ಬಿಟ್ಟಿದೆ ರೀ. ಯಾಕಂದ್ರೆ ನಂಗೆ ನಿಜವಾಗ್ಲೂ ಹೇಳ್ಬೇಕು, ನಂಗೆ ಒಟ್ಟು ಪುರ್ಸೊತ್ತೇ ಇರಂಗಿಲ್ಲ ರೀ. ಬೆಳಗ್ಗೆ ಎದ್ರೆ ಮ್ಯಾಗಿಂದು ಅಪಾರ್ಟ್ಮೆಂಟಿಂದು ಮಾಡ್ಕೋಬೇಕು, ಆಮೇಲೆ ಮನೆ ಹೊರಗಡೆದು ನಾಲ್ಕು ಮನೆ ಕೆಲಸ ಮಾಡಿ ಬರೋ ತನಕ ಅಂದ್ರೆ ನಂಗೆ ನಂದು ನಂಗೆ ಆಗ್ಬಿಟ್ಟಿರ್ತೈತೆ ರೀ, ಏನು ಆಗೋದು ಆಗ್ಬಿಟ್ಟಿರ್ತೈತಿ. ಸೊ ಅಂಥದ್ದು ಇದ್ರಾಗ ಇವರು ಕಮೆಂಟ್ಸ್ ಹಾಕ್ತಾರಲ್ರಿ, ಕಮೆಂಟ್ ನೋಡಿ ಅದು ಬಂದ ಕೂಡಲೇ ಅದು ಕಮೆಂಟ್ ನೋಡ್ತೇನಲ್ರಿ, ಒಂಥರ ಬೆ ಮನ್ಸಿಗೆ ಬೇಜಾರು ಅನಿಸ್ಬಿಡ್ತೈತೆ ರೀ. ಯಾಕಂದ್ರೆ ಅಲ್ಲಿಂದನ ಸೊ ಒಂಚೂರು ಬೇಸ್ರಾಗೆ ಬಂದಿರ್ತೇನೆ ರೀ ನಾನು ಕೆಲ್ಸದಿಂತ್ರ. ಅದ್ರಾಗ ಇದು ನೋಡಿದ ಕೂಡಲೇ ಇನ್ನೊಂದು ಸ್ವಲ್ಪ ಜಾಸ್ತಿ ನಂಗೆ ನೋವು ಆದಂಗೆ ಆಗ್ಬಿಡ್ತೈತೆ ರೀ. ಅದ್ರ ಸಂಬಂಧ ಪ್ಲೀಸ್ ರೀ, ಯಾರು ನಂಗೆ ಬ್ಯಾಡ್ ಕಮೆಂಟ್ಸ್ ಕಳ್ಸಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಮ್ಮ ಪರಿಸ್ಥಿತಿ ತಕ್ಕಂಗೆ ನಾವು ಹೋಗ್ತಾ ಇರ್ತೀವಿ ರೀ. ಆಮೇಲೆ ಕನ್ನಡ ಮಾತಾಡೋಕೆ ಬರೋಂಗಿಲ್ಲ ಏನು ರೀ ಅಂತ ಕೇಳ್ತೀರಿ. ಸೊ ಸರಿಯಾಗಿ ನನಗೆ ಕನ್ನಡ ಮಾತಾಡೋಕ್ಕಂತೂ ಬರಂಗೇ ಇಲ್ಲ. ಮತ್ತು ನಾನೇ ಹೇಳಾಕತ್ತೀನಿ ರೀ, ನೀವು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳಾಕತ್ತೀನಿ. ಯಾಕಂದ್ರೆ ನಂಗೆ ಯಾವಾಗ ಕನ್ನಡ ಶಾಲಿನ ಕಲ್ತೀನಿ, ಬಟ್ ಕನ್ ಕನ್ನಡ ಶಾಲೆ ಕಲ್ತು ಮನ್ಯಾಗ ಆಗ್ಬಿಟ್ಟೆ ರೀ ನಾನು. ಮತ್ತು ಮುಂದೆ ಕಾಲೇಜ್ ಅವೆಲ್ಲ ಹೋಗಕ್ಕೆ ಹೋಗಿಲ್ಲ. ಸೊ ಮತ್ತು ಮನ್ಯಾಗ ಇದ್ಕೊಂಡೆ ಹಿಂದಿ ಮಾತಾಡಿ ಮಾತಾಡಿ ನಮ್ಗೆ ಹಿಂದಿ ರೂಢ ಬಿದ್ದುಬಿಟ್ಟೈತ್ರಿ ಅದು. ಇತ್ತೀಚೆಗೆ ನಾನು ಇಲ್ಲಿ ಏನು ಅಪಾರ್ಟ್ಮೆಂಟ್ ಹಿಂಗೆ ಇಲ್ಲಿ ಬಂದಾಗ ಒಂಚೂರು ಕನ್ನಡ ಎಲ್ಲ ಮಂದಿ ಅದಾರಲ್ರಿ, ಅವ್ರ ಜೊತೆ ಮಾತಾಡಿ ಮಾತಾಡಿ ಒಂಚೂರು ಕಲ್ತ್ಕೊಂಡೇನಿ ರೀ ನಾನು ಕೂಡ. ಇನ್ನೂ ಇಲ್ಲಿಗೆ ನಂಗೆ ನಿಜವಾಗ್ಲೂ ಅಂದ್ರೆ ಕನ್ನಡ ಮಾತಾಡೋಕೆ ಎತ್ರ ಪತ್ರ ಈಗಲೂ ಸಹ ನಂಗೆ ಎತ್ರ ಪತ್ರನ ಬರ್ತಾವ್ರಿ ಕನ್ನಡ ಮಾತಾಡೋಕೆ. ಸೊ ನನ್ಗಂತೂ ಸರಿಯಾಗಿ ಮಾತಾಡೋಕೆ ಬರ್ತೈತಿ ಅನ್ನೋಂಥದ್ದು ನಾನು ಹೆಮ್ಮೆನೂ ಪಟ್ಕೊಳಂಗಿಲ್ಲ ರೀ. ಯಾಕಂದ್ರೆ ಬರಂಗಿಲ್ಲ, ಬಂದ್ರೆ ಬರ್ತೈತಿ ಅಂತೇನು ರೀ, ಬರಲಿಲ್ಲ ಅಂದ್ರೆ ಬರಂಗಿಲ್ಲ ಅಂತಂದು ಹೇಳ್ತೀನಿ ರೀ. ಸೊ ಅದ್ರ ಸಂಬಂಧ ನಿಂಗೆ ನೀವು ಯಾರು ಪ್ಲೀಸ್ ರೀ ಬ್ಯಾಡ್ ಕಮೆಂಟ್ಸ್ ಹಾಕಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಮ್ಮ ಮನೆ ತ್ರಾಸಿಗೆ ನಾವು ಹೊರಗಡೆ ಕೆಲ್ಸಕ್ಕೆ ಹೋಗ್ತೇವೆ ರೀ. ಕೆಲ್ಸಕ್ಕೆ ಹೋಗಿ ಬಂದು ನಂಗೆ ಈ ವಿಡಿಯೋಸ್ ಮಾಡಿ ಹಾಕೋದಂದ್ರೆ ನಂಗೆ ಎಷ್ಟು ನಾನು ಕಷ್ಟಪಡಾಕತ್ತೀನಿ ಇದ್ರ ಬಗ್ಗೆ ಅನ್ನೋದು ನನಗೆ ಗೊತ್ತು ರೀ. ನಾವು ಒಂದೊಂದು ಸಲ ನಾನು ವಿಡಿಯೋ ಕೂಡ ಹಾಕ್ತಾ ಇಲ್ಲರಿ. ಇದು ಒಂದೊಂದು ದಿನ ನನ್ಗೆ ಅಲ್ಲಿಂದನ ಸುಸ್ತಾಗಿ ಬಂದುಬಿಟ್ಟಿರ್ತೀನಿ, ಮತ್ತು ಫೋನ್ ಹಿಡಿದು ಮನ್ಯಾಗ ಮಾಡ್ಬೇಕಂದ್ರೆ ಅದು ಬೇಸರ ಆಗ್ಬಿಟ್ಟೈತ್ರಿ ನಂಗೆ. ಅದ್ರ ಸಂಬಂಧ ಮತ್ತು ನಾನು ಒಂದೊಂದು ಇಲ್ಲಿಕ್ರ ಒಂದು ದಿನಾನು ನಾನು ವಿಡಿಯೋ ಹಾಕ್ದಂಗೆ ಇರ್ತಿದ್ದಿಲ್ಲ ರೀ. ಬ ಬೆಳಗ್ಗೆ ಎಂಟು ಗಂಟೆ ಅಂದ್ರೆ ನಾನು ವಿಡಿಯೋ ಹಾಕ್ಬಿಡ್ತಿದ್ದೆ ರೀ. ಸೊ ಎಷ್ಟು ಯಾಕಾಗಲಿ ಬಿಡು, ಹೋಗ್ತೈತಿ ನನ್ನ ವಿಡಿಯೋ, ಯಾವತ್ತರ ಒಂದು ದಿನ ಆದರೂ ನನ್ನ ವಿಡಿಯೋ ವೈರಲ್ ಆಗ್ತೈತ ಅಂತಂದು ನಾನು ಇಷ್ಟು ದಿನ ಕಾಯ್ಕೊತ ಬಂದೆ ರೀ. ಅದು ಒಂದು ವರ್ಷ ಆಗಾಕ ಬಂದರೂ ಇನ್ನೂ ವೈರಲ್ ಆಗಿಲ್ಲ ರೀ. ಆ ದೇವ್ರು ಇನ್ನೂ ಎಲ್ಲಿ ಕುಂತಾನೋ ಗೊತ್ತಿಲ್ಲ. ಸೊ ಅದು ಆ ದೇವರು ಎಲ್ಲರೂ ನೋಡ್ಕೊಂಡು ನಮ್ಮ ನೋಡೋ ತನಕ ಅಂದ್ರೆ ಸ್ವಲ್ಪ ಲೇಟ್ ಆಗ್ತೈತೆ ರೀ. ಬರಲಿ ರೀ, ನಿಧಾನವಾಗಿ ಬರಲಿ. ಸಡನ್ನಾಗಿ ನಮಗೂ ಒಮ್ಮಕ್ಲೆ ಸಿಗೋದು ಬೇಡ ಯಾವುದು ಪ್ರತಿಫಲ.
ಸಿಕ್ಕರೂ ಸ್ವಲ್ಪ ತಕ್ಕ ಮಟ್ಟಿಗೆ ಹಾಗೆ ನಡ್ಕೊತ ಹೋಗಲಿ ರೀ. ಯಾಕಂದ್ರೆ ನಾವು ಎಷ್ಟು ಕಷ್ಟಪಡ್ತೀವಿ ಅಷ್ಟು ಪ್ರತಿಫಲ ಸಿಗ್ತೈತೆ ಅಂತಂದು ಹೇಳ್ತಾರೆ ರೀ. ಸೊ ನಾವು ಕಷ್ಟ ಪಡಾಕತ್ತೀವಿ, ಇದ್ರಾಗೂ ನಾನು ಇಷ್ಟು ದಿನ ಅಂತೂ ಕಷ್ಟಪಟ್ಟಿದ್ದೀನಿ ರೀ. ನಂಗೆ ಇತ್ತೀಚೆಗಂತೂ ಆಗಲಿಲ್ಲ ರೀ ಮನ್ಯಾಗ ಇರಾಕ. ಯಾಕಂದ್ರೆ ನಾನು ಯಾವಾಗಲೂ ಮನೆ ಕೆಲ್ಸಕ್ಕನ ಹೋಗ್ತಿದ್ದೆ ರೀ. ಆಮೇಲೆ ಇದು ಒಂದು ಸ್ವಲ್ಪ ಕೆಲ್ಸದ ಮನೆ ಅವೆಲ್ಲ ಟ್ರಾನ್ಸ್ಫರ್ ಆಗಿ ಹೋದಾಗಿಂದ ಆಮೇಲೆ ಅವ್ರು ಇವ್ರು ಅಂತಂದು ಬಿಡಿಸಿದ್ರು ರೀ. ಆವಾಗಿಂದ ನಾನು ಮನ್ಯಾಗ ಆಗಿಬಿಟ್ಟೆ. ಏಳು ತಿಂಗ್ಳ ಗಂಟ್ಲೆ ನಾನು ಮನ್ಯಾಗ ಆಗಿಬಿಟ್ಟೆ. ಸೊ ಮನ್ಯಾಗ ಇದ್ದಿದ್ದು ಅದು ಒಂಥರ ಸೋಮಾರಿತನನ ಆಗ್ಬಿಟ್ಟಿತ್ತು ರೀ. ಅದ್ರ ಸಂಬಂಧ ಮತ್ತೀಗ ಕೆಲ್ಸಕ್ಕೆ ಹೊಂಟೇನಿ. ಕೆಲ್ಸಕ್ಕೆ ಇದ್ರಾಗ ನನ್ಗೆ ಈ ವಿಡಿಯೋದ ಬಗ್ಗೆ ತಲೆ ಕೆ ಹೋಗ್ತಾ ಇಲ್ರಿ. ಯಾಕಂದ್ರೆ ಅಲ್ಲೇ ಸುಸ್ತಾಗಿ ಬಂದಿರ್ತೇವೆ, ಮತ್ತು ಬಂದು ಮನ್ಯಾಗ ಅರ್ಜೆಂಟ್ ಊಟ ಮಾಡೋದು ಇರ್ತೈತೆ ರೀ. ಅಂದ್ರೆ ಒಂದೊಂದು ಸಲ ನಾನು ಬಿಟ್ಕೊಟ್ಟು ಹೋಗ್ಬಿಟ್ಟಿರ್ತೇನೆ ರೀ. ಅಡುಗೆ ಮಾಡೋದು ಟೈಮ್ ಆಗೈತೆ ಬಿಡು ಅಂತಂದು ಒಂದು ಕಪ್ ಚಹಾ ಕುಡ್ದು ಹೋಗ್ಬಿಟ್ಟಿರ್ತೇನೆ. ಅಲ್ಲಿಂದ ಬಂದು ಮತ್ತೆ ಸ್ವಲ್ಪ ಏನಾರು ನಾಷ್ಟ ಮಾಡ್ಬೇಕಂದ್ರೆ ಅದು ಫೋನ್ ಹಿಡ್ಕೊಂಡು ನಾವು ನಾಷ್ಟ ಎಲ್ಲ ತೋರಿಸ್ಕೊಂತ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನಾವು ನಾಷ್ಟ ತೋರಿಸ್ಕೊಂತ ವಿಡಿಯೋ ಮಾಡ್ಬೇಕಂದ್ರೆ ಅದು ಟೈಮ್ ಹಿಡಿದು ಬಿಡ್ತೈತೆ ರೀ. ಅದ್ರ ಸಂಬಂಧ ನಾನು ಏನು ಮಾಡ್ತೀನಿ, ಅಲ್ಲಿ ಸ್ವಲ್ಪ ಒಂದು ಮನೆ ಕೆಲಸ ಮಾಡ್ಕೊಂಡು ಬಂದು ಮನ್ಯಾಗ ಒಂಚೂರು ನಾಷ್ಟ ಮಾಡ್ತೀನಿ ರೀ ಫಟ್ ಫಟ್ ಅಂತಂದು ಬಂದು ನಾಷ್ಟ ರೆಡಿ ಮಾಡಿ ಮತ್ತು ನಾಷ್ಟ ಕೊಟ್ಟು ಮತ್ತು ನಾನು ಇದ್ರಾಗ ಏನಾರು ಭಾಂಡೆ ಮನ್ಯಾಗಿನ ತಿಕ್ಕಿಟ್ಟು ಆಮೇಲೆ ಮತ್ತೆ ಕೆಲ್ಸಕ್ಕೆ ಹೋಗ್ತೇನೆ ರೀ. ಇಂಥದ್ದು ಇದ್ರಾಗ ಮತ್ತು ನಂಗೆ ವಿಡಿಯೋ ಮಾಡೋಕೆ ಟೈಮ್ ಎಲ್ಲಿ ಸಿಗ್ತೈತೆ ರೀ. ಮತ್ತು ಅಲ್ಲಿಂದ ಹೋಗ್ತೀನಿ, ಮತ್ತು ಒಂದು ಮೂರು ಮನೆ ಮಾಡ್ಕೊಂಡು ಬಂದು ಅಲ್ಲಿ ತನಕ ಅಂದ್ರೆ ಊಟದ ಟೈಮ ಆಗಿರ್ತೈತೆ ರೀ. ಅಂದ್ರೆ ಎರಡೂವರೆ ಮೂರು ಗಂಟೆ ಆಗಿರ್ತೈತೆ ರೀ. ಆವಾಗ ಬಂದು ಮತ್ತು ಅರ್ಜೆಂಟ್ ಅರ್ಜೆಂಟ್ನಾಗ ಅಡ್ಗೆ ಮಾಡಿಬಿಟ್ಟಿರ್ತೇನೆ ರೀ. ಅಡ್ಗಿದೂ ತೋರ್ಸೋಕೆ ಆಗವಲ್ದು ರೀ ನಂಗೆ, ಅದ್ರ ಸಂಬಂಧ. ಸೊ ಯಾರು ಏನು ತಪ್ಪು ತಿಳ್ಕೊಂಡು ನಂಗೆ ಬ್ಯಾಡ್ ಕಮೆಂಟ್ಸ್ ಹಾಕಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ. ಎಲ್ಲರೂ ಸಪೋರ್ಟ್ ಮಾಡಿರಿ, ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದು. ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಬಟ್ ಇನ್ನೂ ಸ್ವಲ್ಪ ನಾನು ಮುಂದೆ ಹೋಗ್ಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ರೀ. ಯಾಕಂದ್ರೆ ನಿಮ್ಗಳ ಸಪೋರ್ಟ್ ಇಲ್ಲದೆ ನಾನು ಮುಂದೆ ಬರೋಕ್ಕಾಗಂಗಿಲ್ಲ ರೀ. ನನ್ಗೆ ಆದಷ್ಟು ನಾನು ವೀಡಿಯೋಸನ್ನು ಹಾಕೋಕ್ಕೆ ಟ್ರೈ ಮಾಡ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ದಿನ ದಿನ ವೀಡಿಯೋ ಬಿಡ್ತಾ ಹೋದ್ರೆ ನಮಗೂ ಯಾರೂ ಸಪೋರ್ಟ್ ಮಾಡೋಂಗಿಲ್ಲ ಅಂತಂದು ನನ್ನ ಮನ್ಸಿಗೆ ಅನಿಸ್ತೈತೆ ರೀ. ಸೊ ಒಂದೊಂದು ಟೈಮ್ ಹೆಂಗೆ ಬರ್ತೈತಿ ಹಂಗೆ ಹೋಗ್ಬೇಕಲ್ರಿ. ಅದ್ರ ಸಂಬಂಧ ನಾನು ಡೈಲಿ ವೀಡಿಯೋಸ್ ಹಾಕೋಕ್ಕನ ಟ್ರೈ ಮಾಡ್ತೀನಿ ರೀ. ಯಾಕಂದ್ರೆ ಒಂದೊಂದು ದಿನ ಬಿಡಾಕತ್ತೀನಿ ರೀ. ಅದು ಒಂದಿನ ಬಿಟ್ರೆ ಏನೋ ಕಳ್ಕೊಂಡೇವಿ ಅನ್ನೋಂಗೆ ಆಗ್ಬಿಟ್ಟಿರ್ತೈತೆ ರೀ. ಹೇಳಕ್ಕೆ ಬೇಸ್ರ ಅನ್ ಅಂತಂದು ಹೇಳಾಕತ್ತೀನಿ ರೀ. ಬಟ್ ಅದು ಒಂದಿನ ಬಿಟ್ಟಿದ್ಕೆ ಇವತ್ತು ವೀಡಿಯೋನ ಹಾಕಿಲ್ಲ, ನಾನು ವೀಡಿಯೋನ ಹಾಕಿಲ್ಲ ಅಂತಂದು ಇಡೀ ದಿನ ಕೊಯ್ಕೊಂಡು ನಾನು ಇರ್ತೀನಿ ರೀ. ಕೆಲಸದ ಮನ್ಯಾಗೂ ಹಾಗೆ, ಅಯ್ಯೋ ಯಪ್ಪ ಇವತ್ತು ವೀಡಿಯೋನ ಹಾಕಿಲ್ಲಲ್ಲ, ಇವತ್ತು ಎಷ್ಟು ಓಡ್ತಿತ್ತ ಏನೋ ನನ್ನ ವೀಡಿಯೋ ಅಂತಂದು ಅದನ್ನೇ ಚಿಂತೆ ಮಾಡ್ತಾ ಇರ್ತೀನಿ ರೀ. ಅದ್ರ ಸಂಬಂಧ ಮತ್ತು ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಸ್ಕಿಪ್ ಮಾಡ್ಲಾರ್ದಂಗೆ ನೀವು ವೀಡಿಯೋಸ್ ನೋಡಿದ್ರೆ ನಿಮ್ಮ ಎಲ್ರಿಗೂ ಎಲ್ಲ ಏನು ನಾ ಮಾತಾಡಿರ್ತೀನಿ, ನಾ ಏನು ವೀಡಿಯೋಸ್ ಹಾಕಿರ್ತೀನಿ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ರೀ. ಯಾಕಂದ್ರೆ ಅದು ನೋಡ್ಲಾರ್ದಂಗೆ ಹಾಗೆ ಕಮೆಂಟ್ ಹಾಕಿಬಿಟ್ರೆ ನಮಗೂ ಒಂಥರ ಮನ್ಸಿಗೆ ಬೇಜಾರಾಗುತ್ತೆ ರೀ. ನಮಗೂ ಒಂದು ಮನ್ಸು ಅಂತಂದು ಐತಿ. ಸೊ ಆ ಕಮೆಂಟ್ಸ್ ಎಲ್ಲ ನೋಡಿದ್ರೆ ಒಂಥರ ಬೇಜಾರು ಅನಿಸ್ತೈತೆ ರೀ. ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದೆ ಅಂತ ನಾ ಹೇಳಿದ್ರೆ ನಿಮ್ಗೆ ತಪ್ಪು ಅನ್ಸ್ಬೋದು ರೀ. ಯಾಕಂದ್ರೆ ಅದು ಬರ್ತಾ ಇರೋದು ಒಂಥರ ಮನ್ಸಿಗೆ ಬೇಜಾರು ಅನ್ಸಾಕತ್ತೈತೆ ರೀ. ಆಮೇಲೆ ಬಾ ಭಾಳ ಅಂದ್ರೆ ಭಾಳ ಒಂಥರ ಬೇಜಾರು ಆಗೋ ಹಂಗೆ ಕಮೆಂಟ್ ಹಾಕಾಕತ್ತಾರೆ ರೀ. ಅದ್ರ ಸಂಬಂಧ ಹೇಳ್ಬೇಕಾಯ್ತು ರೀ ಫ್ರೆಂಡ್ಸ. ಯಾರು ಏನು ತಪ್ಪು ತಿಳ್ಕೊಬ್ಯಾಡ್ರಿ, ಹಾಗೆ ಸಪೋರ್ಟ್ ಮಾಡೋದಂತೂ ನಿಲ್ಲಿಸ್ಬೇಡ್ರಿ ಫ್ರೆಂಡ್ಸ. ಮತ್ತು ನಾನು ಇವತ್ತಿನ ನನ್ನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ ರೀ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ದಾಗ ತಿಳಿಸ್ರಿ. ಇಷ್ಟೊತ್ತು ನಾನು ವೀಡಿಯೋದಾಗ ಏನು ಮಾತಾಡೀನಿ, ನನ್ನ ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ರೆ ನಂಗೆ ಕ್ಷಮಿಸಿಬಿಡ್ರಿ ಫ್ರೆಂಡ್ಸ. ಹಾಗೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.